ಮುಡ್ಗರಣ ನಿಂದು ಅಂತ ದೇವ್ರಣ ಏನು ಅಲ್ಲ ಯಾರೋ ಯಾರು ಕಂಡ್ರ ನೀವಾದ್ರೂ ಒಳ್ಳೇದಾಗ ಬರಿಬೇಕು ಅವ್ನ ಯಾರ ಹೇಳ್ತ ಕಮೆಂಟ್ ಕಾರ್ ಕಾರನ ಗುದ್ದಿಸ್ಬಿಟ್ರಂತೆ ಕಾರಲ್ಲಿ ಇರೋನೇ ದುಡ್ಕೊಡ ತುಕಾಲಿ ಅಂದಂತೆ ನಾನ್ ಕೊಡಲ್ಲ ಹೋಗಲ್ಲ ಅಂದ್ಬಿಟ್ರಂತೆ ಎಂತ ಅದ್ಭುತವಾಗ ಕಮೆಂಟ್ ಹಾಕಿದ್ರು ಅಂದ್ರೆ ಬಾರಿ ಖುಷಿ ಆಯ್ತು ಆಮೇಲೆ ತ್ರಿವಿಕ್ರಮ್ ಗೆಲ್ಲಿ ಅಂದಿದ್ಕೆ ಹನುಮಂತನ ಅಭಿಮಾನಿಗಳಿಂದ ಹಲ್ಲೆ ಅಂತೆ ಅಲ್ಲಿ ಏನ್ ನಡೀತು ಅಂತ ನಿಮ್ ಎಲ್ರಿಗೂ ಗೊತ್ತೇ ಇದೆ ನಿಜವಾಗ್ಲೂನು ಬಿಗ್ ಬಾಸ್ ಮುಗಿಸ್ ಬಂದ ತಕ್ಷಣನೇ ಎಲ್ಲಾ ಸೆಲೆಬ್ರಿಟಿಗಳ ಜೊತೆ ಫೋಟೋ ತಗ್ಸ್ಕೊಳ್ಳೋಕೆ ಅಭಿಮಾನಿಗಳ ಕಾಯ್ತಾ ಇದ್ರು ಸೊ ಆ ಕಾಯೋ ಟೈಮಲ್ಲಿ ನಾವು ಕೂಡ ನಿನ್ ನಾವು ಕೂಡ ಬರ್ತಾ ಇರೋದ್ರಿಂದ ಅಭಿಮಾನಿಗಳು ಆಸೆ ಪಟ್ಟರು ಬಟ್ ಡೋರು ಅಕ್ಕ ಪಕ್ಕ ಸಿಕ್ಕಾಪಟ್ಟೆ ಜನ ನಿಂತಿದ್ರು ಮುನ್ಗಡೆ ಬಾನೆಟ್ ಮೇಲೂ ಜನ ನಿಂತಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇತ್ತು ಇಳಿಯೋದಕ್ಕೆ ನೀವು ನೋಡ್ತಾ ಇದ್ರಿ ಅದನ್ನ ಆಮೇಲೆ ನನಗೊಂಥರ ಗಾ ಗಾರ್ ದಿಪ್ಲು ಬಂದಂಗೆ ಆಗೋಗ್ಬಿಡ್ತು ಏನಪ್ಪ ಇದು ಇಷ್ಟೊಂದು ಜನ ಬಂದ್ಬಿಟ್ಟವ್ರಲ್ಲ ಅಂತ ಸೊ ನನ್ನ ಕೈ ಡಿಸ್ಲೋಕೇಟ್ ಆಗುತ್ತೆ ಎಲ್ಲರೂ ಬರ್ತಾ ಇದ್ದೆ ಬಿಗ್ ಬಸ್ಸಲ್ಲೆಲ್ಲ ನೋಡಿದ್ರೆ ಸೊ ಅಕಸ್ಮಾತ್ ಅಲ್ಲಿ ಸೆಕ್ಯೂರಿಟಿ ಇಲ್ಲ ಏನಿಲ್ಲ ಯಾರು ಇಲ್ಲ ಹಂಗೆ ಎಳೆದಾಡ್ಕೊಂಡು ಹೋಗುವಾಗ ಡಿಸ್ಲೋಕೇಟ್ ಆದರೆ ನಾನು ಡ್ರೈವರ್ನು ಕರ್ಕೊಂಬಂದಿಲ್ಲ ನಮ್ಮ ವೈಫ್ ಒಬ್ಬರೇ ಇರೋದು ಸೊ ಅಂಥ ಟೈಮಲ್ಲಿ ಏನಾದರೂ ಸಮಸ್ಯೆ ಆದರೆ ಯಾರು ಹೊಣೆ ಸೊ ನನ್ನ ಅಲ್ಲಿ ಕೆಳಗಿಳಿದು ಅಭಿಮಾನಿಗಳಿಗೆ ಫೋಟೋ ಕೊಡದೇ ಇರೋದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಇರಲಿ ಕ್ಷಮಿಸಿ ನಿಮ್ಮನ್ನು ಯಾವಾಗಲೂ ಇಷ್ಟಪಡ್ತೀನಿ ನೀವೇ ನೋಡಿದರೆ ಎಲ್ಲ ಕಡೆನೂ ಇಷ್ಟೆಷ್ಟೊತ್ತು ನಿಂತು ಪ್ರೋಗ್ರಾಮಲ್ಲೆಲ್ಲ ಎಷ್ಟೆಷ್ಟೊತ್ತು ಸೆಲ್ಫಿ ಕೊಟ್ಟಿದ್ದೀವಿ ಅಂತ ಸೊ ಆ ಒಂದು ಚಿತ್ರ ಸೆಲ್ಫಿ ತೊಗೊಳಕ್ಕೆ ಬಂದಂಥ ವೀಡಿಯೋಗೆ ತುಂಬ ವೆರೈಟಿ ವೆರೈಟಿಯಾಗಿ ಕಮೆಂಟ್ ಹಾಕಿ ಚಿತ್ರಣ ಮಾಡಿ ನನಗೆ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಬರಬೇಕು ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಬರೋಂಗೆ ಮಾಡಿಬಿಟ್ರು ಇರಲಿ ಬ್ಯಾಡ್ ಕಮೆಂಟ್ಸ್ ಏನೇ ಬಂದ್ರೂ ಸ್ವೀಟಾಗಿ ಅಷ್ಟೇ ಪ್ರೀತಿಯಿಂದ ತಗೊಳ್ಳೋ ಒಂದು ಮನಸ್ಸು ನನಗಿದೆ ನೀವೇನೇ ಮಾಡಿದ್ರು ನಂಗೆ ಆಗುತ್ತೆ ಸೊ ಅವತ್ತು ನಾನಲ್ಲಿ ಇಳಿದೇ ಇರೋದಕ್ಕೆ ಸಾರಿ ಇದೆ ಹನುಮಂತು ನನ್ನ ನನ್ನ ಬೆಸ್ಟ್ ಫ್ರೆಂಡ್ ನಾನು ಯಾವಾಗಲೂ ಮಾವ ಮಾವ ಅಂತೀನಿ ಹನುಮಂತು ಬಿಗ್ ಬಾಸ್ಗೆ ಹೋಗೋದಕ್ಕೆ ಸೊ ನಾವು ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ವಿ ಒಳ್ಳೇದಾಗ್ಲಿ ಅಂತ ಹನುಮಂತು ಗೆದ್ದರೆ ನನ್ಗೆ ಖುಷಿ ಇದೆ ನಾಲ್ಕನೇ ವಾರದಲ್ಲಿ ನಾವು ಬಂದವಲ್ಲ ನಾಲ್ಕನೇ ವಾರ ಐದನೇ ವಾರದಲ್ಲಿ ಮಾನಸ ಬರ್ತಾರೆ ಆರನೇ ವಾರದ ಆಸುಪಾಸಲ್ಲಿ ಇಂಟ್ರೂ ನಡೀತಿದ್ದಾಗ ನಾನೊಂದು ಹೇಳ್ತೀನಿ ಆರನೇ ಒಂದೇ ವಾರಕ್ಕೆ ನಾನು ಅವ್ರು ಗೆಲ್ತಾರೆ ಅಂತ ಹೇಳಕ್ಕಾಗತ್ತಾ ಆಗಲ್ಲ ಆ ಪ್ರೆಸೆಂಟ್ ಅಲ್ಲಿ ಆಟ ಚೆನ್ನಾಗಿ ಆಡ್ತಾ ಇರೋರು ಯಾರು ಅನ್ನೋದಕ್ಕೆ ನಾನು ಅವರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಅವರು ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ ಒಂದು ಮಾತು ಮಾತೇಬಿಟ್ನಪ್ಪ ಅವಾಗ ಹೇಳಿರೋ ಆರನೇ ವಾರದ ವಿಡಿಯೋನ ಹಾಕೊಂಡು ಇವಾಗಂತೂ ಚಚ್ಚು ಕೂತವ್ರೆ ಅಯ್ಯೋ ನೋಡ್ದೇನೋ ಮೇಲೆ ನಿಮ್ಮ ಅಪ್ಪ ಕೂತವ್ರೆ ಅಂತ ತ್ರಿವಿಕ್ರಮ ಅವ್ರದ್ದು ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ ಅಂತ ಹೇಳಿದ್ಕೆ ಮೇಲ್ಗಡೆ ನೋಡು ನಿಮ್ಮ ಅಪ್ಪ ಕೂತಿದ್ದೇನೆ ಅಂತ ಹೇಳಿದಾರೆ ಈಗ ಕೇಳಿದ್ರೆ ಹನುಮಂತು ಅವರು ಒಂದು ವೈಲ್ಡ್ ಕಾರ್ಡ್ ಇಟ್ಕೊಂಡು ವೀಕ್ ಟು ವೀಕ್ ವೀಕ್ ಟು ವೀಕ್ ತುಂಬ ಅದ್ಭುತವಾಗಿ ಆಡ್ಕೊಂಡ್ಬಂದರು ಅದ್ರ ಬಗ್ಗೆ ಎರಡು ಮಾತಿಲ್ಲ ಸ್ಟಾರ್ಟಿಂಗಲ್ಲಿ ಕೇಳಿದ್ರೆ ನಾನಲ್ಲ ಯಾರು ಕೇಳಿದ್ರು ವೈಲ್ಡ್ ಬಂದವ್ರು ಗೆಲ್ಲಿಸ್ತಾರೆ ಅಂತ ಗೊತ್ತಿರ್ತದೆ ಸ್ಟಾರ್ಟಿಂಗಲ್ಲಿ ಬಟ್ ಹೋಗ್ತಾ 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 ಹನುಮಂತು ನಡ್ಕೊಂಡಂಥ ರೀತಿ ಅವರ ಮಾತು ಅವರ ಮುಗ್ಧತೆ ಅವರ ಇನ್ನೋಸೆಂಟು ಅವರ ಹಾಡು ಅವರ ಜನಪದ ಗಾಯನದ ಒಂದು ಸ್ಟೈಲು ಇದೆಲ್ಲ ಚೆನ್ನಾಗಿ ಸಿಕ್ಕಬಿಡ ಇಷ್ಟ ಆಯಿತು ನಮಗೂ ಇಷ್ಟ ಆಗಿದೆ ಯಾಕೆಂದರೆ ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದವ್ರು ಹನುಮಂತು ನಾವು ಮಾನಸ ಎಲ್ಲ ಸೊ ಹಾಗಾಗಿ ಹನುಮಂತು ಗೆದ್ದಿರೋದು ನಂಗೆ ತುಂಬಾ ಖುಷಿ ಇದೆ ಸೊ ವಿನ್ನರು ರನ್ನರು ಇಬ್ರು ವಿನ್ನರೇ ಯಾಕೆಂದ್ರೆ ಸುದೀಪ್ ಅಣ್ಣನ ಕೈಲಿ ಎರಡು ಕೈ ಇರೋದು ತಮಾಷೆ ವಿಚಾರ ಅಲ್ಲ ಎರಡು ಕೈಲಿ ಯಾವ ಕೈ ಎತ್ತಲಿ ಎತ್ತದೇ ಇರಲಿ ಇಬ್ಬರೂ ಕೂಡ ವಿನ್ನರೆ ಹನುಮಂತ ಗೆದ್ದಿರೋದು ನನಗೆ ಸಿಕ್ಕಾಬೇ ಖುಷಿ ಇದೆ ಯಾವತ್ತೋ ನನ್ನ ಮೇಲಿರೋ ಏನು ಹೊಟ್ಟೆ ಊರಿಗೋ ಅಥವಾ ಏನೋ ಒಂದು ಕೋಪಕ್ಕೋ ನೀವು ಯಾವುದೇವುದೋ ವಿಡಿಯೋಗೆ ಯಾವುದೇದೋ ಕಮೆಂಟ್ ಹಾಕಿ ನನಗೂ ನಾನು ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ ನಾನು ಯಾವ ಕಮೆಂಟ್ನು ಹೋಗೋಣಲ್ಲ ಆದ್ರೂ ಕೆಲವೊಂದೆಲ್ಲ ನೋಡ್ತಾ ನೋಡ್ತಾ ನನಗೆ ಅನಿಸ್ಬಿಡ್ತದೆ ಯಾವುದೋ ಕಾಲದ ವಿಡಿಯೋಗೆ ಯಾವುದೋ ಬಣ್ಣ ಕಟ್ಟಿ ಏನೇನೋ ಮಾಡ್ತಿರಲ್ಲಪ್ಪ ಅಂತ ಸೊ ನೀವೆಲ್ಲ ಇವತ್ತು ಗಜರಾಮ ಪಿಕ್ಚರ್ದು ಇದಕ್ಕೆ ಬಂದಿದ್ದೀರಾ ಪ್ರಮೋಷನ್ಗೆ ಗಜರಾಮ ಪಿಕ್ಚರ್ಲಿ ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ಪಾತ್ರ ಮಾಡಿದ್ದೀನಿ ದಯವಿಟ್ಟು ಹಿಂದಿನ ಪಿಕ್ಚರ್ಗಳಿಗೆ ಯಾವ ಥರ ಸಪೋರ್ಟ್ ಕೊಟ್ಟರೆ ಅದೇ ರೀತಿ ಈ ಒಂದು ಪಿಕ್ಚರ್ಗು ಸಪೋರ್ಟ್ ಮಾಡಿ ಇದೇ ತಿಂಗಳು ಅಂದರೆ ಫೆಬ್ರವರಿ ಏಳನೇ ತಾರೀಕು ಗಜರಾಮ ರಿಲೀಸ್ ಆಗ್ತೈತೆ ತುಂಬ ಅದ್ಭುತವಾಗಿ ಗಜರಾಮ ಪಿಕ್ಚರು ಬರ್ತಾ ಇದೆ ದಯವಿಟ್ಟು ಗಜರಾಮ ನೋಡಿ ಸಪೋರ್ಟ್ ಮಾಡಿ ಆ ನಿಮ್ಮ ಪ್ರೀತಿ ನಾನು ಯಾವ್ಲೂ ಚಿರವಣಿ ಮೊನ್ನೆ ಬಂದಂತ ವಿಡಿಯೋದಲ್ಲಿ ಕೆಳಿಕೆ ಇಳಿದು ಸೆಲ್ಫಿ ಕೊಡದೇ ಇರೋದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಅವತ್ತಿನ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು ರಾತ್ರಿ ಎರಡು ಗಂಟೆ ಆಗಿತ್ತು ಹನುಮಂತ ಅವರು ಸಿಕ್ಕಿರ್ಲಿಲ್ಲ ಹಂಗಾದ್ರೆ ಮೀಟ್ ಮಾಡಿದ್ರೆ ಹೆಂಗೆ ಅವತ್ತು ಲಾಸ್ಟ್